Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಭಾನುವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ತುಂಬ ದಿನಗಳೇ ಆಗಿತ್ತು ಡೈಲಿ ವ್ಲಾಗ್ನ ನಾನು ಮಾಡಿ. ಯಾಕೆ ಅಂತ ಹೇಳಿದ್ರೆ ಅದಕ್ಕೂ ಒಂದು ರೀಸನ್ ಇದೆ. ಇನ್ನು ನನ್ನ ಮಗನ ಕೈಗೆ 20 ರೂಪಾಯಿ ನೋಟ್ ಸಿಕ್ಕಿ ಅದನ್ನು ಎರಡು ಭಾಗ ಮಾಡಿದ್ನ. ಸೊ ಅದನ್ನು ಎತ್ತಿಕ್ಕಿ ಬೆಳಿಗ್ಗೆ ಬೆಳಿಗ್ಗೆನೇ 20 ರೂಪಾಯಿ ಲಾಟ್ರಿ ಅಂದ್ಕೊಂಡು ಅದನ್ನು ಎತ್ತಿಟ್ಬಿಟ್ಟು ಇವತ್ತಿನ ಬೆಳಿಗ್ಗೆ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಇಷ್ಟು ದಿನ ವ್ಲಾಗ್ನ ನಾನು ಮಾಡಿಲ್ಲ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ನಾನು ಮೊನ್ನೆ ಒಂದು 3 ಡೇಸ್ ಬ್ಯಾಕು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದಕ್ಕೆ ನಾನು ಮೂವಿ ಸಾಂಗ್ನ ನಾನು ಆ್ಯಡ್ ಮಾಡಿದೆ. ಅದಕ್ಕೆ ನನಗೆ copyright ಬಂದಿತ್ತು. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ನನ್ನ 8 ತಿಂಗಳ ಯೂಟ್ಯೂಬ್ ಜರ್ನಿಲಿ ಒಂದು ದಿನವೂ ಕೂಡ ನನಗೆ copyright ಬಂದಿರಲಿಲ್ಲ. ಸೊ ಹಾಗಾಗಿ ಈ ಸಲ ಬಂತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಜಾರಾಯಿತು. ನಾನು ಮಾಡ್ಕೊಂಡಿರೋ ತಪ್ಪು ಅಂತ ಅಂದ್ಕೊಂಡು ವೀಡಿಯೋನ ಸ್ವಲ್ಪ ಮಾಡಿರಲಿಲ್ಲ. ಆ ವಿಡಿಯೋನೂ ಕೂಡ ನಾನು ಡಿಲೀಟ್ ಮಾಡಬಾರ್ದಾಗಿತ್ತು. ನಾನು ಸಡನ್ನಾಗೂ ಕೂಡ ಡಿಲೀಟ್ ಮಾಡಿಬಿಟ್ಟೆ. ನನಗೆ ಸ್ವಲ್ಪ copyright ಬಗ್ಗೆ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ಸಡನ್ನಾಗಿ ಡಿಲೀಟ್ ಮಾಡಿಬಿಟ್ಟೆ. ಇನ್ನು ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಾನು ಕೂಡ ತುಂಬ ಯೂಟ್ಯೂಬ್ ಚಾನಲ್ನ ನೋಡಿದೆ, ಅದ್ರ ಬಗ್ಗೆ ಏನು ಮಾಡಬೇಕು ಅಂತ. ಬಟ್ ಎಲ್ಲ ವೀಡಿಯೋಗಳನ್ನು ಅದನ್ನು ಡಿಲೀಟ್ ಮಾಡಬಾರ್ದು ಅಂತಲೇ ಹೇಳಿದರು. ಬಟ್ ನಾನು ಸಡನ್ನಾಗಿ ಬೇರೆ ಡಿಲೀಟ್ ಮಾಡಿಬಿಟ್ಟೆ. ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಮಾನಿಟೈಸೇಷನ್ ಟೈಮ್ಗೆ ಯಾವ ಥರ ನನಗೆ ಬರುತ್ತೆ ಅಂತ ಅಂದ್ಕೊಂಡು ನಾನು ಕೂಡ ವಿಡಿಯೋ ಮಾಡಿರಲಿಲ್ಲ. ಸೊ ಅದೊಂದೇ ಪ್ರಾಬ್ಲಮ್ಮು ಅಂದ್ಕೊಂಡು ಕುತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ಸೊ ಇವತ್ತಿಂದ ನಾನು ವಿಡಿಯೋನ ನಾನು ಸ್ಟಾರ್ಟ್ ಮಾಡಿದೆ. ಇನ್ನು ಅಷ್ಟರಲ್ಲಿ ಹಸ್ಬೆಂಡು ಹಾಲು ಕೂಡ ತಂದುಕೊಟ್ರು. ಇನ್ನು ಸ್ವಲ್ಪ ಯಾಕೋ ನನಗೂ ರಸಕ್ಕೆ ತಿನ್ನಬೇಕು ಅಂತ ಅನ್ನಿಸ್ತು. ಇನ್ನು ಬಾಣಂತಿ ಟೈಮಲ್ಲಿ ನನಗಂತೂ ರಸ್ಕು ಅಂದರೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಸೊ ಅಷ್ಟು ದಿನದಿಂದ ನಾನು ತಿಂದಿರಲಿಲ್ಲ. ಈವನ್ ಆವಾಗಲೂ ಕೂಡ ನಾನು 1 ತಿಂಗಳು 2 ತಿಂಗಳು ಅಷ್ಟೇ ನಾನು ತಿಂದಿದ್ದು. ನಾನು ಈ ಸಲ ಒಂದು ಸುಮಾರು ಗ್ಯಾಪ್ ಆಗಿಬಿಟ್ಟಿತ್ತಲ್ಲ, ನನಗೂ ಸ್ವಲ್ಪ ರಸಕ್ಕೆ ತಿನ್ನಬೇಕು ಅಂತ ಅನ್ನಿಸ್ತು. ಹೇಗಿದ್ರು ಹಸ್ಬೆಂಡು ನಂದಿನಿ ಪಾರ್ಲರಲ್ಲಿ ಹಾಲು ತಂದಿದ್ರು ಅಲ್ವಾ, ಸೊ ಅಲ್ಲೇ ನಂದಿನಿ ಬ್ರ್ಯಾಂಡ್ದು ಕೂಡ ತೊಗೊಂಡು ಬಂದಿದ್ದರು. ಅದನ್ನು ಕೂಡ ಎತ್ತಿಟ್ಕೊಂಡು ಈ ಕಡೆ ಹಾಲನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಕೊಂಡೆ. ನಾನು ಸಡನ್ನಾಗಿ ನೋಡ್ಕೊಂಡಿರಲಿಲ್ಲ, ಪಾತ್ರೆ ತೂತಾಗ್ಬಿಟ್ಟಿತ್ತು. ಇನ್ನು ಪಾತ್ರೆಗೆ ಹಾಕಿರೋ ಹಾಲು ಕೂಡ ಚೆಲ್ತಾಯಿತ್ತು. ಸೊ ಅದನ್ನು ಸಡನ್ನಾಗಿ ನೋಡಿಕೊಂಡು ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೊ ಅದನ್ನೆಲ್ಲನೂ ಕೂಡ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ವ್ಲಾಗ್ ಮಾಡಲಿ ಬಿಡಲಿ, ನನ್ನ ಡೈಲಿ ರೂಟೀನ್ ಏನಿರುತ್ತೆ ಅದನ್ನು ನಾನು ಮಾಡ್ತಾಯಿರ್ತೀನಿ. ಅಂದರೆ ನಾನು ಬೇಗನೆ ಎದ್ದೇಳೋದು, ಬೇರೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸೋದು, ಮತ್ತು ನಾನು ಮಾರ್ನಿಂಗ್ ಹೆಲ್ತಿ ಡ್ರಿಂಕ್ಸ್ ಇರುತ್ತಲ್ಲ ಅದನ್ನು ಕೂಡ ನಾನು ಬಿಟ್ಟಿಲ್ಲ. ಮತ್ತು ಇವಾಗ ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ನಾನು ಇವಾಗ ಯೋಗ ಮಾಡೋಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆವಾಗೆಲ್ಲ ಪಾಪು ಆಗೋದಕ್ಕೆ ಮುಂಚೆ ಇಲ್ಲಿ ನಿಯರ್ ಪಾರ್ಕಿಗೆ ಹೋಗ್ತಿದ್ದೆ. ಅಲ್ಲೇ ಸ್ವಲ್ಪ ಎಕ್ಸಸೈಸ್ ಮಾಡೋ ಎಕ್ವಿಪ್ಮೆಂಟ್ಸ್ ಎಲ್ಲ ಇತ್ತಲ್ಲ, ನಾನು ಅದನ್ನು ಬಳಸ್ಕೊತಿದ್ದೆ. ಬಟ್ ಇವಾಗ ನಾನೇನಾದ್ರೂ ಅಲ್ಲಿಗೆ ಹೋದರೆ ಪಾಪು ಯಾವ ಟೈಮ್ಗೆ ಎದ್ದೇಳ್ತಾನೆ ಅಂತ ಗೊತ್ತಿರಲ್ಲ, ಮತ್ತೆ ಓಡಿ ಬರಬೇಕು. ಸೊ ಹಾಗಾಗಿ ನಾನು ಇಲ್ಲೇ ಯೋಗ ಮಾಡೋಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಡಯಟ್ ಅಂತೇನು ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ನಮ್ಮ ಕೆಲಸಗಳು ಅಂಗಡೀಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾನು ಡಯಟ್ ಏನಾದರೂ ಮಾಡಿಕೊಂಡು ಈ ಕಡೆ ಯೋಗನೂ ಮಾಡಿಕೊಂಡು ಮಾಡ್ತಿದ್ರೆ ಸುಸ್ತಾಗ್ಬಿಡ್ತೀನಿ ಅಂತ ಡಯಟ್ ಏನೂ ಮಾಡಲ್ಲ. ಏನಿದೆ ಅದನ್ನೆಲ್ಲ ಚೆನ್ನಾಗಿ ತಿಂದ್ಕೊಂಡು ಉಣ್ಕೊಂಡು ಯೋಗ ಒಂದು ಮಾಡಿಕೊಂಡು ಹೆಲ್ದಿಯಾಗಿರೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಹಸ್ಬೆಂಡು ಶಾಪ್ ಹತ್ರ ಹೋಗೋದು ಕೂಡ ಲೇಟ್ ಆಯಿತು. ಸಾಮಾನ್ಯವಾಗಿ ನಮಗೆ ಈ ಸಂಡೇ ಅಷ್ಟೇ ಇಬ್ಬರು ಜೊತೇಲಿ ಕೂತ್ಕೊಂಡು ಕಾಫಿ ಕುಡಿಯೋದಾಗಿರ್ಬೋದು, ಈ ಥರ ಟೈಮ್ ಸ್ಪೆಂಡ್ ಆಗಿರೋದು ಸಂಡೇ ಒಂದೇ ದಿನ. ಇನ್ನು ಆವಾಗೆಲ್ಲ ನಾನು ಪಾಪು ನೋಡ್ಕೊಂಡು ಮನೆ ಹತ್ರ ಇರ್ತಿದ್ದೆ. ಇವಾಗ ನಾನು ಕೂಡ ಶಾಪ್ಗೆ ಹೋಗೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಾಪುನು ನೋಡ್ಕೊತೀವಿ ಇಬ್ರು. ಅವರು ಮನೆಗೆ ಬಂದಾಗ ನಾನು ಶಾಪ್ ಹತ್ರ ಹೋಗ್ತೀನಿ, ಅವ್ರು ಶಾಪ್ ಹತ್ರ ಬಂದಾಗ ನಾನು ಮನೆ ಹತ್ರ ಬರ್ತೀನಿ. ಸೊ ಹಾಗಾಗಿ ಇಬ್ಬರು ಕೂಡ ಶಾಪ್ ಹತ್ರ ಇರೋದ್ರಿಂದ ಕಾಫಿ ಕುಡಿಯೋಕ್ಕಾಗಿರ್ಬೋದು, ಊಟ ಮಾಡೋಕ್ಕಾಗಿರ್ಬೋದು, ಇಬ್ಬರು ಒಟ್ಟಿಗೆ ಆಗಲ್ಲ. ಇನ್ನು ನೈಟು ಟೈಮ್ ಊಟ ಮಾತ್ರ ಇಬ್ಬರು ಜೊತೆಲೇ ತಿನ್ನೋದು. ಇನ್ನು ಕಾಫಿ ಎಲ್ಲ ಕುಡಿದು ಸ್ವಲ್ಪ ಏನೇನು ಕೆಲಸ ಇರುತ್ತೆ, ಈ ಥರ ಏನಾದ್ರೂ ಕಾಳುಗಳು ತುಂಬ್ಕೊಳ್ಳೋದಾಗಿರ್ಬೋದು, ತರಕಾರಿ ರಿಫಿಲ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ಟೈಮಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೆ ಅಂತೇನು ನಾನು ಸಪ್ರೇಟ್ ಟೈಮ್ ಕೊಡಲ್ಲ. ಇನ್ನು ರಸ್ಕು ಕೂಡ ತಂದಿದ್ವಿ ಅಲ್ಲ, ಇದನ್ನು ಸ್ವಲ್ಪ ಏರ್ ಟೈಟ್ ಇದೆ ಇದು ಬಾಕ್ಸು. ಸೊ ಹಾಗಾಗಿ ಇದಕ್ಕೂ ಕೂಡ ಎತ್ತಿಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಗಾಳಿ ಆಡೋ ಪ್ಲೇಸ್ಗೆ ಏನಾದರೂ ಅದೇ ಕವರಲ್ಲಿ ಇಟ್ಬಿಟ್ರೆ ಸ್ವಲ್ಪ ಮೆತ್ತೆ ಆಗಿಬಿಡುತ್ತೆ. ಇವಾಗಂತೂ ವೆದರು ಫುಲ್ಲು ಕೋಲ್ಡ್ ಇದೆ, ಮಳೆ ಬರುತ್ತೆ ಅಲ್ವಾ, ಮೆತ್ತೆ ಆಗಿಬಿಡುತ್ತೆ. ಸೊ ಹಾಗಾಗಿ ಅದು ಏರ್ ಟೈಟ್ ಕಂಟೈನರ್ ಥರ ಇದೆ. ಸೊ ಅದಕ್ಕಾಗಿ ಎಲ್ಲನೂ ಎತ್ತಿಟ್ಕೊಂಡು ಇನ್ನು ದೋಸೆಗೆ ಚಟ್ನಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಕರೆಂಟ್ ತೆಗಿತಾರೋ ಬಿಡ್ತಾರೋ ಅಂತ ನಮಗೂ ಗೊತ್ತಿರಲ್ಲ. ಕೆಲವು ಸಲ ಇನ್ಫಾರ್ಮ್ ಮಾಡಿರ್ತಾರೆ, ಅದು ನಮ್ಮ ಗಮನಕ್ಕೆ ಬಂದಿರಲ್ಲ. ಸೊ ಹಾಗಾಗಿ ಚಟ್ನಿನೂ ಆಡಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಅದಕ್ಕೆ ನಾನು ಕಾಯಿ ಮತ್ತು ಕಡಲೆ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡು ಬಿಡ್ತೀನಿ. ಸ್ವಲ್ಪ ಸಿಟಿಗೆ ಹೋಗೋದು ಇತ್ತು. ಸೊ ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ಳಿಕ್ಕೆ ನಾನು ಕೂಡ ಟ್ರೈ ಮಾಡ್ಕೊತಿದ್ದೀನಿ.
ಇನ್ನು ಚಟ್ನಿ ರುಬ್ಬಕ್ಕೆ ಕಾಯಿ, ಕಡಲೆ, ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ಎಲ್ಲನೂ ಕೂಡ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊತಿದ್ದೀನಿ.
ಇನ್ನು ಇವಾಗಂತೂ ವೆದರು ಫುಲ್ಲು ಮಳೆ, ಬಿಸಿಲೇ ಇಲ್ಲ. ಒಂದೆರಡು ನಿಮಿಷ ಬಿಸಿಲು ಬರುತ್ತೆ, ಇನ್ನು ಕಂಟಿನ್ಯೂಸ್ ಆಗಿ ಮಳೆ ಬರುತ್ತೆ. ಮಳೆ ಅಂದರೆ ತೀರಾ ಜೋರಾಗೂ ಕೂಡ ಬರಲ್ಲ, ಹನಿ ಹನಿ ಬೀಳ್ತಾ ಇರುತ್ತೆ. ಎಲ್ಲರೂ ಹೊರಗಡೆ ಹೋಗೋಕ್ಕಾಗಿರ್ಬೋದು ಅಥವಾ ಬಟ್ಟೆ ಏನಾದರೂ ವಾಶ್ ಮಾಡಿದರೆ ಅದು ಒಣಗೋಕ್ಕಾಗಿರ್ಬೋದು, ಆಗೋದೇ ಇಲ್ಲ. ಅಷ್ಟು ಜಾಸ್ತಿ ಮಳೆ ಬಂದುಬಿಟ್ಟಿದೆ. ಇಲ್ಲೇ ಅಂತ ಅಲ್ಲ, ಎಲ್ಲ ಕಡೆಯೂ ಅಷ್ಟೇ. ಸೊ ನಮ್ಮ ಮನೇಲಂತೂ ವಾಷಿಂಗ್ ಮಿಷಿನ್ಗೆ ಬಟ್ಟೆ ನಿನ್ನೆ ನೈಟ್ ಹಾಕಿದ್ದು ಇನ್ನೂ ಕೂಡ ಮೇಲ್ಗಡೆ ತೊಗೊಂಡೋಗಿ ಒಣಗಾಕೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಅಷ್ಟು ಸ್ವಲ್ಪ ಜಿಟಿ ಜಿಡಿ ಮಳೆಯೆಲ್ಲ ಬರ್ತಿದೆ. ಇನ್ನು ಸೊಪ್ಪು ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಇನ್ನು ರುಬ್ಬಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ಬಿಟ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ.
ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸಿಂಪಲ್ಲಾಗಿರೋ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಚಟ್ನಿನೂ ಕೂಡ ರೆಡಿ ಆಯಿತು. ಇನ್ನು ಸಿಟಿಗೂ ಕೂಡ ಹೋಗಬೇಕಿತ್ತು. ಸೊ ಹಾಗಾಗಿ ಎಷ್ಟು ಬೇಗ ಕೆಲಸಗಳಾಗುತ್ತೋ ಅಷ್ಟು ಬೇಗ ಮಾಡ್ಕೊಳ್ಳಿಕ್ಕೆ ನಾನು ಟ್ರೈ ಮಾಡಿಕೊಂಡೆ. ನನಗೆ ಇಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋಕ್ಕೆ ಸ್ವಲ್ಪ ಜಾಗ ಚಿಕ್ಕದಿರೋದ್ರಿಂದ ಸ್ವಲ್ಪ ಏನಾದ್ರು ಕೈ ಕಾಲು ತಗಲಿ ವೀಡಿಯೋ ಸ್ಟ್ಯಾಂಡ್ ಏನಾದ್ರು ಆ ಕಡೆ ಈ ಕಡೆ ಹೋಯ್ತು ಅಂತ ಹೇಳಿದ್ರೆ ವೀಡಿಯೋನೂ ಕೂಡ ಸ್ವಲ್ಪ ಅಲ್ಲಿ ಇಲ್ಲಿ ವ್ಯತ್ಯಾಸ ಆಗುತ್ತೆ. ಇನ್ನು ದೋಸೆ ಮಾಡೋಕ್ಕೆ ಹಂಚನ್ನು ಕೂಡ ಇಟ್ಟು ಅದು ಹಂಚು ಕಾದಾದಮೇಲೆ ನಾನಿಲ್ಲಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಮತ್ತು ಕರ್ಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನಾವು ಹೆಂಚಿನ ಮೇಲೆ ಹಾಕಿದ ತಕ್ಷಣವೇ, ಹಿಟ್ಟನ್ನು ಹಾಕಿದ ತಕ್ಷಣವೇ ಈ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿರೋದನ್ನು ಕೂಡ ಹಾಕ್ಕೊಬಿಡ್ಬೇಕು. ಸ್ವಲ್ಪ ಏನಾದರೂ ದೋಸೆ ಬೆಂದ ಮೇಲೆ ಇದನ್ನು ಹಾಕ್ಕೊಂಡ್ರೆ ಅದು ಕಚ್ಚಲ್ಲ. ಸೊ ಹಾಗಾಗಿ ಹಿಟ್ಟಿನ ಮೇಲೆ ಹಾಕ್ಕೊಂಡ್ಬಿಟ್ರೆ ಅದು ಕಚ್ಚುತ್ತೆ ಅಂತ ಹೇಳ್ಬಿಟ್ಟು ದೋಸೆ ಹಿಟ್ಟು ಹಾಕ್ತಿದ್ದಂಗೆ ಹೆಂಚಿನ ಮೇಲೆ ಅದನ್ನೆಲ್ಲನೂ ಕೂಡ ಮೇಲ್ಗಡೆ ನಾವು ಹಾಕ್ಕೋಬೇಕು. ಇವಾಗ ಎರಡು ಸೈಡನ್ನು ಕೂಡ ಬೇಯಿಸ್ಕೊಂಡ್ಬಿಟ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ. ಕೆಲವೊಂದು ಸಲ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದು ಹಿಟ್ಟಿರುತ್ತೆಲ್ಲ ಸಂಪಣ, ಅದರೊಳಗೇ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಮಗೆ ಒಂದು 2 ದೋಸೆ ಬೇಕಾಗಿರುತ್ತೆ, ಇಲ್ಲ ಒಂದು 3 ದೋಸೆ ಬೇಕಾಗಿರುತ್ತೆ. ನಾವು ಎಲ್ಲನೂ ಕೂಡ ಸಂಪಣದೊಳಕ್ಕೆ ಒಂದೇ ಸಲ ಹಾಕ್ಬಿಟ್ರೆ ಸ್ವಲ್ಪ ವೇಸ್ಟ್ ಆಗಿಬಿಡುತ್ತೆ. ಅದು ನೆಕ್ಸ್ಟ್ ಟೈಮ್ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದೋಸೆ ಮಾಡುವಾಗ ಮಾತ್ರ ಈ ಥರ ಮೇಲ್ಗಡೆ ಹಾಕ್ಕೊತೀನಿ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಫ್ರೆಶ್ ಆಗು ಕೂಡ ಇರುತ್ತೆ. ಇಡ್ಲಿಗೆ ರುಬ್ಬಿದ ಹಿಟ್ಟಾಗಿದ್ದರಿಂದ ದೋಸೆ ಸ್ವಲ್ಪ ಕಪ್ಪಾಯಿತು. ಸಾಮಾನ್ಯವಾಗಿ ನಾನು ದೋಸೆ ಮಾಡಿದ್ರೆ ಅವಲಕ್ಕಿನ ನಾನು ಜಾಸ್ತಿ ಹಾಕಲ್ಲ. ಮತ್ತು ಈ ಇಡ್ಲಿ ಮಾಡಬೇಕಾದ್ರೆ ನಾನು ಸ್ವಲ್ಪ ಅನ್ನ ಉಳಿದಿರೋ ಅನ್ನನೂ ಕೂಡ ಹಾಕಿದೆ, ಮತ್ತು ಸ್ವಲ್ಪ ಅವಲಕ್ಕಿನೂ ಕೂಡ ಹಾಕಿದೆ. ಸೊ ಅದನ್ನು ನಾನು ದೋಸೆ ಮಾಡ್ಕೊಳ್ತಿರೋದ್ರಿಂದ ಸ್ವಲ್ಪ ದೋಸೆ ಕೆಳಗಡೆ ಕಪ್ಪಾಗಿ ಬಂತು. ಇನ್ನು ದೋಸೆನೂ ಮಾಡಿಕೊಂಡು ಸ್ವಲ್ಪ ಚಟ್ನಿನೂ ಹಾಕ್ಕೊಂಡು, ಇನ್ನು ನೆನ್ನೆ ಶನಿವಾರನೇ ಸ್ವಲ್ಪ ನಾನ್ ವೆಜ್ ಕೂಡ ಮಾಡ್ಕೊಂಡಿದ್ದೆ, ಗ್ರೇವಿ ಥರ ಚಿಕನ್ನು. ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಸೈಡ್ ಡಿಶ್ ಥರ ಮಾಡಿಕೊಂಡೆ. ಇನ್ನು ಶ್ರಾವಣದಲ್ಲಿ ನಾವು ಚಿಕನ್ ತಿಂತೀವಿ. ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಊರಲ್ಲಿ ಶ್ರಾವಣ ದಿನ ತಿಮ್ಮಪ್ಪನ ಒಕ್ಲೋರು ಇರ್ತಾರಲ್ಲ, ಅವರು ನಾನ್ ವೆಜ್ಜೇ ಮಾಡ್ತಾರೆ. ಸೊ ಹಂಗಾಗಿ ನಾನೇನು ಶ್ರಾವಣ ಅಂತೇನು ನಾನ್ ವೆಜ್ ಬಿಡಲ್ಲ, ನಾನು ಶ್ರಾವಣ ಟೈಮಲ್ಲೂ ಕೂಡ ನಾನ್ ವೆಜ್ ತಿಂತೀನಿ. ಇನ್ನು ತಿಂಡಿ ಎಲ್ಲ ಮಾಡಿಕೊಂಡು ನಾವು ಕೂಡ ರೆಡಿಯಾಗಿ ಸಿಟಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗ ಬೇಗನೆ ಹೊರಟ್ವಿ. ಯಾಕಂತೇಳಿದ್ರೆ ಸ್ವಲ್ಪ ಮಳೆನೂ ಕೂಡ ಬರ್ತಿತ್ತು ಅಲ್ವಾ. ಸೊ ಹಾಗಾಗಿ ಬೇಗ ಬೇಗ ಕೆಲಸಗಳನ್ನೆಲ್ಲನೂ ಮುಗಿಸ್ಕೊಂಡು ಬಿಡೋಣ ಅಂತ ಬೇಗ ಬೇಗ ಹೊರಟ್ವಿ. ಇನ್ನು ನನ್ನ ಮಗ ಹೋಗೋಷ್ಟರಲ್ಲಿ ಅವನಿಗೇನೋ ಗೊತ್ತಿಲ್ಲ, ಮನೇಲಿದ್ದಾಗ ಚೆನ್ನಾಗಿ ಆಟ ಆಡ್ತಿರ್ತಾನೆ. ಬೈಕ್ ಮೇಲೆ ಹತ್ತಿ ಕೂತ್ಕೊಂತು ಅಂತ ಹೇಳಿದ್ರೆ ಅವನಿಗೆ ಆ ತೊಟ್ಲು ತೂಗ್ದಂಗೆ ಆಗ್ತಾ ಇರುತ್ತೆ, ಮಲ್ಕೊಬಿಡ್ತಾನೆ. ಸೊ ಅವನನ್ನು ಒಂದು ಕೈಲಿ ಇಟ್ಕೊಂಡು ಇನ್ನೊಂದು ಕೈಲಿ ವೀಡಿಯೋನೂ ಮಾಡಿಕೊಂಡು ನಾವು ಕೂಡ ಸಿಟಿಗೆ ಹೊರಟ್ವಿ. ಇನ್ನು ಸಿಟಿಗೆ ಹೋಗ್ತಿದ್ದಂಗೆ ಅವನು ಎದ್ದೇಳಲೇ ಇಲ್ಲ, ಹಾಗೇ ಮಲಗಿದ್ನ. ಇನ್ನು ಹೇಗಿದ್ರು ಇನ್ನು ರಕ್ಷಾಬಂಧನ ಹತ್ರ ಬರ್ತಿದೆ, ಸ್ವಲ್ಪ ರಾಖಿಗಳನ್ನೆಲ್ಲನೂ ಕೂಡ ಹಾಕಿಸ್ಬೇಕಿತ್ತು. ಸೊ ಹಾಗಾಗಿ ನಮಗೆ ಈ ಸಂಡೇಗಳಷ್ಟೇ ನಮಗೆ ಫ್ರೀ ಸಿಕ್ಕೋದು. ಸೊ ಹಾಗಾಗಿ ಅದನ್ನು ಹಾಕಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಕಲೆಕ್ಷನ್ ಅಂತೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದಿತ್ತು. ಇನ್ನು ಸ್ಟೇಷನರಿ ಐಟಮ್ಗಳಾಯಿತು ಅಂತ ಹೇಳಿದ್ರೆ ನಮಗೆ ಡಿಸ್ಟ್ರಿಬ್ಯೂಟರೇ ಶಾಪ್ ಹತ್ರನೇ ಬರ್ತಾರೆ.
ಇನ್ನು ಈ ಥರ ಸೀಸನ್ ಐಟಮ್ಗಳಿಗೆ ನಾವೇ ಹೋಗಿ ಹಾಕಿಸ್ಬೇಕು. ಸೊ ಹಾಗಾಗಿ ನಾವಿವತ್ತು ಸಂಡೇ ಇದ್ದಿದ್ದರಿಂದ ಸ್ವಲ್ಪ ಇವಾಗಲೇ ಹಾಕಿಸ್ಕೊಂಡು ಬಿಡೋಣ. ಇನ್ನು ನಾವು ರಕ್ಷಾಬಂಧನ ಹತ್ರ ಇಟ್ಕೊಂಡು ಏನಾದರೂ ಹೋಯ್ತು ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು, ಹೇಗಿದ್ರು ಸ್ವಲ್ಪ ಫ್ರೀ ಇದ್ವಿ ಅಲ್ವಾ ಅಂತ ಹೇಳ್ಬಿಟ್ಟು ಹೋಗಿ ಎಲ್ಲನೂ ಕೂಡ ಹಾಕಿಸ್ಕೊಂಡ್ವಿ. ಇನ್ನು ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ಅವಾಗ ತಾನೇ ಅವರು ಕೂಡ ಶಾಪ್ ಓಪನ್ ಮಾಡ್ತಾಯಿದ್ರು. ಸೊ ಅಲ್ಲಿ ಸ್ವಲ್ಪ ಶಾಪ್ ಓಪನ್ ಮಾಡ್ತಿರಲಿ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಸ್ಟೇಷನರಿ ಐಟಮ್ ಸಣ್ಣ ಪುಟ್ಟ ಬೇಕಿತ್ತು, ಅದನ್ನು ಸ್ವಲ್ಪ ಹಾಕಿಸ್ಕೊಂಡು ಮತ್ತೆ ಅದೇ ಶಾಪ್ಗೆ ಹೋಗಿ ನಾವು ಬೇರೆ ರಾಖಿನೂ ಕೂಡ ಸೆಲೆಕ್ಟ್ ಮಾಡಿಕೊಂಡು ಇನ್ನು ಸ್ವಲ್ಪ ಹುಡುಗರಿಗೆ ಆಟ ಸಾಮಾನುಗಳು ಕೂಡ ಬೇಕಿತ್ತು. ನಾವೇನು ಜಾಸ್ತಿ ಆಟ ಸಾಮಾನುಗಳು ಇಡಲ್ಲ, ಸ್ವಲ್ಪ ಸ್ವಲ್ಪ ಇಡ್ತೀವಿ, ಅದನ್ನು ಕೂಡ ತೊಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಬಂದಿದ್ವಿ. ಹೇಗಿದ್ರು ಒಟ್ಟಿಗೆ ಬಂದಿದ್ದೀವಿ ಅಲ್ವಾ, ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತ. ಇನ್ನು ನನ್ನ ಮಗ ಅಂತೂ ಹೊರಗಡೆ ಬಿಡ್ತು ಅಂತ ಹೇಳಿದ್ರೆ ಅವನಿಗೊಂಥರ ಫ್ರೀ ಬರ್ಡ್ ಥರ ಅಲ್ಲಿಂದ ಇಲ್ಲೋಗೋದು, ಇಲ್ಲಿಂದ ಅಲ್ಲೋಗೋದು ಅದೇ ಥರ ಮಾಡ್ತಿರ್ತಾನೆ. ನಮಗೆ ನಮ್ಮ ಕೆಲಸಕ್ಕಿಂತ ಇವನು ಹಿಡಿಯೋದೇ ಸ್ವಲ್ಪ ದೊಡ್ಡ ಕೆಲಸ ಆಗಿಬಿಡುತ್ತೆ. ಸೊ ಅವನನ್ನು ಕೂಡ ನೋಡಿಕೊಂಡು ಸ್ವಲ್ಪ ಸ್ಟೇಷನರಿ ಐಟಮ್ಗಳು ಮತ್ತು ಈ ಥರ ಆಟ ಸಾಮಾನುಗಳು, ಯಾವತ್ತಿನ ಕೆಲಸ ಏನೇನಿದೆ ಅದನ್ನು ಮುಗಿಸ್ಕೊಂಡ್ವಿ ನಾವು. ಇನ್ನು ನಾನು ಮತ್ತೆ ಸಿಟಿಲಿ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಇನ್ನು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸ್ವಲ್ಪ ಮಳೆ ಬರ್ತಿದ್ರಿಂದ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಆಗಿದ್ದರೆ ಹೊರ್ಟೋಗ್ತಿದ್ವಿ. ಪಾಪು ಇರೋದ್ರಿಂದ ಅವನು ನಿಂತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ಲಂಚ್ಗೆ ಹೊರಗಡೆನೇ ಹೋಗೋಣ ಅಂತ ಹೇಳಿ ಬೇರೆ ಕಡೆ ಹೋಗೋದು ಕ್ಯಾನ್ಸಲ್ ಆಯಿತು. ಇನ್ನು ಲಂಚಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹೇಳಬೇಕು ಅಂತ ಹೇಳಿದ್ರೆ ನನಗೆ ಈ ಥರ ಮಳೇಲಿ ಲಾಂಗ್ ಡ್ರೈವ್ ಹೋಗೋದು ಅಂದರೆ ನನಗೆ ತುಂಬಾ ಇಷ್ಟ. ನಾನು ಹಸ್ಬೆಂಡು ಇಬ್ಬರೇ ಇದ್ದಿದ್ದರೆ ಹೊರ್ಟೋಗ್ತಿದ್ವಿ. ಈವನ್ ನಾವು ಪಾಪು ಆಗೋಕ್ಕೆ ಮುಂಚೆ ಈ ಥರ ಸಂಡೇ ಟೈಮಲ್ಲಿ ಈ ಥರ ರೈನಿ ಸೀಸನಲ್ಲಿ ಎಲ್ಲಾದರೂ ಹೊರಗಡೆ ಹೋಗ್ತಿದ್ವಿ. ಬಟ್ ಇವಾಗ ಪಾಪು ಇಟ್ಕೊಂಡು ರಿಸ್ಕ್ ತಗೊಳ್ಳೋಕ್ಕೆ ನಮಗೂ ಇಷ್ಟ ಇಲ್ಲ. ಸೊ ಹಾಗಾಗಿ ಅವ್ನು ಸ್ವಲ್ಪ ದೊಡ್ಡವನಾಗೋವರೆಗೂ ನಮ್ಮ ಆಸೆಗಳನ್ನೆಲ್ಲನೂ ಸ್ವಲ್ಪ ಸೈಡ್ಗಿಡಬೇಕು ಅಷ್ಟೇ. ನಾನು ಆವಾಗಲೇ ಹೇಳ್ದಾಗೆ ನನ್ನ ಮಗುಂಗೆ ಸ್ಕೂಟ್ರಲ್ಲಿ ಕೂತ್ಕೊಂಡ್ರೆ ಏನು ಅನಿಸುತ್ತೋ ಗೊತ್ತಿಲ್ಲ, ತೊಟ್ಲು ತೂಗ್ದಂಗೆ ಅನಿಸುತ್ತೆ. ಸ್ಕೂಟ್ರಲ್ಲಿ ಕೂತ್ಕೊತಿದ್ದಂಗ್ಲೇ ಮಲ್ಕೊಂಡು ಬಿಡ್ತಾನೆ. ಅವನು ಕೂಡ ನಾವು ಹೋಗೋಷ್ಟರಲ್ಲಿ ಮಲ್ಕೊಂಡೇ ಬಿಟ್ನ. ನಾವು ಈ ಸಲ ಲಂಚ್ಗೂ ಕೂಡ ಲಾಸ್ಟ್ ಟೈಮು ನಮ್ಮ ಆ್ಯನಿವರ್ಸರಿಲಿ ಹೋಗಿದ್ದ ಟೈಮ್ ಸ್ಕ್ವೇರ್ಗೆ ಹೋಗಿದ್ವಿ. ಲಾಸ್ಟ್ ಟೈಮು ನಾವು ಸ್ವಲ್ಪ ಲೇಟಾಗಿ ಅಂದರೆ ಒಂದು 9:45 ಹತ್ತತ್ರ ಏನೋ ಹೋಗಿದ್ರಿಂದ ಸ್ವಲ್ಪ ಅವರು ಟೈಮ್ ಆಗಿಬಿಟ್ಟಿದೆ ಅಂತ ಹೇಳ್ತಿದ್ರು. ಸೊ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ತೃಪ್ತಿಯಿಂದ ಕೂತ್ಕೊಂಡು ತಿಂದಂಗೆ ಅನಿಸಿರಲಿಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಮಧ್ಯಾಹ್ನನೇ ಹೋಗಿದ್ವಿ ಅಲ್ವಾ, ಸುಮಾರು 1 ಅವರ್ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಇನ್ನು ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ಈ ಜಾಗ ಅಂತೂ ನನಗೆ ತುಂಬಾ ಪರ್ಸ್ನಲಿ ಇಷ್ಟ ಆಯಿತು. ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಜನಗಳು ಕೂಡ ಇದ್ದರು. ಇನ್ನು ನನ್ನ ಮಗನೂ ಕೂಡ ಇಲ್ಲೇ ಮಲಗಿಸಿ ನಾವು ಕೂಡ ಸ್ಕ್ಯಾನ್ ಮಾಡಿ ಆರ್ಡ್ರು ಕೂಡ ಮಾಡಿದ್ವಿ. ಆರ್ಡ್ರು ಮಾಡಿದ ಒಂದು 10 ನಿಮಿಷದಲ್ಲೆಲ್ಲ ತಂದು ಕೊಟ್ಬಿಡ್ತಾರೆ. ನಾವು ಈ ಸಲನೂ ಕೂಡ ರೋಟಿ ಮತ್ತು ಪನ್ನೀರನ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಸಖತ್ತಾಗಿರುತ್ತೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ. ನಾವಿಲ್ಲಿ 2 ರೋಟಿನ ಆರ್ಡ್ರ್ ಮಾಡಿದ್ವಿ. 2 ರೋಟಿ ಆರ್ಡ್ರ್ ಮಾಡಿ ಅಲ್ಲಿ ಆಫ್ ಆಫ್ ಕೊಡ್ತಾರೆ. ಅದೇ ತುಂಬ ಜಾಸ್ತಿನೇ ಅಂತ ಅನಿಸುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಸ್ಪೆಷಲ್ ಪನ್ನೀರ್ ಕರಿ ಅಂತ ಇತ್ತು, ಅದನ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಅದು ಕೂಡ ಚೆನ್ನಾಗಿತ್ತು. ಇನ್ನು ರೊಟ್ಟಿ ಮತ್ತು ಪನ್ನೀರ್ ಆದಮೇಲೆ ವೆಜ್ ಬಿರಿಯಾನಿನೂ ಕೂಡ ತೊಗೊಂಡಿದ್ವಿ. ಅದು ಕೂಡ ಟೇಸ್ಟ್ ಚೆನ್ನಾಗಿತ್ತು. ಇಬ್ಬರು ಆರಾಮಾಗಿ ತಿನ್ಬೋದು ಅಂತ ಅನ್ನಿಸ್ತು. ಅಷ್ಟು ಕ್ವಾಂಟಿಟಿನೂ ಕೂಡ ಇತ್ತು. ಇನ್ನು ಇದು ಕಾಂಬಿನೇಷನ್ ಆಗಿ ಮೊಸರು ರೈತನೂ ಕೂಡ ಕೊಟ್ಟಿದ್ದರು. ಬೇರೆ ಬೇರೆ ಎಲ್ಲ ಸೈಡ್ ಡಿಶಸ್ ಇತ್ತು, ಬಟ್ ನಾವು ಅದನ್ನೇನು ಆರ್ಡ್ರು ಮಾಡಿಲ್ಲ. ಯಾಕಂತ ಹೇಳಿದ್ರೆ ಪನ್ನೀರ್ ಕರಿನೇ ಸ್ವಲ್ಪ ರೋಟಿಗಾಗಿ ಇನ್ನೂ ಮಿಕ್ಕಿತ್ತು. ಸೊ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ಕಡೆ ಮೊಸರು ರೈತನೂ ಕೂಡ ಹಾಕ್ಕೊಂಡಿದ್ವಿ. ಟೇಸ್ಟ್ ವೈಸ್ ಅಂತೂ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು. ಅಷ್ಟರಲ್ಲಿ ನನ್ನ ಮಗ ಕೂಡ ಇದ್ದು ಈ ಕಡೆ ವಿಂಡೋ ಸೈಡು ಹೊರಗಡೆ ಎಲ್ಲ ನೋಡ್ತಾ ಇದ್ನ. ಅವನಿಗಂತೂ ಈ ಥರ ಹೊರಗಡೆ ಕರ್ಕೊಂಡು ಬಂದರೆ ಅವನಿಗೆ ಅದೇನು ಖುಷಿನೋ ನನಗಂತೂ ಗೊತ್ತಿಲ್ಲ. ಯಾವಾಗಲೂ ಮನೆ ಒಳಗಡೆ ಕೂಡ ಹಾಕೋದ್ರಿಂದ ಈ ಕಡೆ ಕರ್ಕೊಂಡು ಬಂದಾಗ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ನಾನು ಮತ್ತೆ ವೀಡಿಯೋನ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇನ್ನು ಅಲ್ಲಿಂದ ಲಂಚ್ ಮುಗಿಸ್ಕೊಂಡು ಬಂದು ಸೀದಾ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ. ಸುಮಾರು ಒಂದು 5:30ವರೆಗೂ ರೆಸ್ಟ್ ಮಾಡ್ತಾಯಿದ್ವಿ. ನಾನು ಪಾಪ ಮಲ್ಕೊಂಡ್ಬಿಟ್ಟಿದ್ವಿ. ಹಸ್ಬೆಂಡ್ ನಮ್ಮನ್ನು ಎಬ್ರಿಸೂ ಇಲ್ಲ, ಹಾಗೆ ಡೈರೆಕ್ಟು ಅವ್ರು ರೆಡಿಯಾಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಂಗಡಿ ಹತ್ರ ಹೊರಟ್ರು. ಇನ್ನು ನಾವು ಕೂಡ ಎದ್ದು ನೋಡಿದಾಗ ಟೈಮ್ ಆಲ್ರೆಡಿ 5:30 ಆಗಿಬಿಟ್ಟಿತ್ತು. ಇನ್ನೇನು ಅಂತ ಸ್ವಲ್ಪ ನಾವು ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಆ ಪಾಪುಗೆ ಹಾಲು ಕಾಯಿಸಿ ಸೈಡ್ಗೆ ಎತ್ತಿಟ್ಟು ಈ ಕಡೆ ನಾನು ಕೂಡ ಟೀ ಮಾಡ್ಕೊಂಡಿದ್ದೀನಿ. ಅವ್ರು ಸ್ವಲ್ಪ ಬೇಗ ಎಬ್ರಿಸಿದರೆ ಅವ್ರಿಗೂ ಸ್ವಲ್ಪ ಕಾಫಿನಾರು ಮಾಡಿಕೊಡ್ತಿದ್ದೆ. ಬಟ್ ಅವ್ರಿಗೆ ಎಬ್ರಿಸಿಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅವರೇ ಹೊರ್ಟೋಗ್ಬಿಟ್ಟಿದ್ರು. ಇನ್ನು ನಾನು ಸ್ವಲ್ಪ ಟೀ ಮಾಡಿ ಸೈಡಿಗೆ ಎತ್ತಿಟ್ಟು ಫಸ್ಟು ಪಾಪುಗೆ ಹಾಲು ಕುಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಹಾಲು ಕುಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಅವನು ಸಂಜೆ ಟೈಮು ಮಲ್ಕೊಳ್ಳೋದು ರೂಢಿ ಮಾಡ್ಕೊಂಡಿದ್ದಾನೆ. ಹತ್ತತ್ರ ಒಂದು 7 ಗಂಟೆ ಆ ಥರ ಮಲ್ಕೊಬಿಟ್ರೆ ಇನ್ನು ಸುಮಾರು ಒಂದು 10 ಗಂಟೆವರೆಗೂ ಎದ್ದೇಳಲ್ಲ. ಇನ್ನು ಡೇ ಟೈಮ್ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಸೌಂಡ್ ಆಗಿಬಿಟ್ರು ಅಷ್ಟೇ ಎದ್ಬಿಡ್ತಾನೆ. ನೈಟು ಟೈಮು ನೀವು ಮಿಕ್ಸಿನಾರು ರುಬ್ಬಿ ಹೊರ್ಗಡೆ ಸೌಂಡು ಯಾವ್ದಾದ್ರು ಸೌಂಡ್ ಕೇಳಿಸಿ ಎದ್ದೇಳಲ್ಲ. ಇನ್ನು ಅವನಿಗೆ ಸ್ವಲ್ಪ ಹಾಲು ಕಾಯಿಸಿ ಕುಡಿಸ್ಬಿಟ್ಟು ಅವ್ನಿಗೆ ಹಿಂದೆ ಹಿಂದೆ ಏನಾದರೂ ಅನ್ನನಾದರೂ ಅಥವಾ ಏನಾದರೂ ಸ್ವಲ್ಪ ರಾಗಿ ಸರಿನಾರು ತಿನ್ನಿಸ್ಬಿಟ್ರೆ ಅವ್ನು ಸ್ವಲ್ಪ ಮಲ್ಕೊತಾನೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಎದ್ಬಿಡ್ತಾನೆ ಒಂದು 10 ಗಂಟೆ ಆ ಥರ, ಇಲ್ಲಾಂದರೆ ಕಂಟಿನ್ಯೂಸಾಗಿ ಬೆಳಿಗ್ಗೆವರೆಗೂ ಮಲ್ಕೊಂಡ್ಬಿಡ್ತಾನೆ. ನೈಟೆಲ್ಲ ಅವ್ನಿಗೆ ಸ್ವಲ್ಪ ಹೊಟ್ಟೆ ಹಶ್ವುತ್ತಾ ಇರ್ತದೆ. ಸೊ ಹಾಗಾಗಿ ಅವ್ನು ಮಲ್ಕೊಳ್ಳೋಕೆ ಮುಂಚೆ ಈ ಥರ ಹಾಲು ಕಾಯಿಸಿ ಕುಡಿಸ್ಬಿಡೋದು ಅಥವಾ ಏನಾದರೂ ಅವನಿಗೆ ರಾಗಿ ಸರಿ ಅಥವಾ ಅನ್ನ ಏನಾದ್ರು ತಿನ್ನಿಸ್ಬಿಟ್ರೆ ಅವನಿಗೂ ಸ್ವಲ್ಪ ಹೊಟ್ಟೆ ದಿಂಡಾಗಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಅವನಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ.
ಇನ್ನು ಅವನಿಗೂ ಕೂಡ ಹಾಲು ಕುಡಿಸ್ಬಿಟ್ಟು ಇನ್ನು ನಾನು ಸ್ವಲ್ಪ ಟೀ ಕುಡ್ಕೊಂಡು ಸ್ವಲ್ಪ ಕೆಲಸ ಮಾಡೋದಿತ್ತು, ಅದನ್ನು ಕೂಡ ಮಾಡ್ಕೊತಿದ್ದೀನಿ. ಟೀ ಸ್ವಲ್ಪ ಬಿಸಿ ಇದ್ದಾಗಲೇ ಕುಡ್ಕೊಂಡ್ಬಿಡ್ಬೇಕು, ಮತ್ತೆ ಅದನ್ನು ಬಿಸಿ ಮಾಡೋದು ಆ ಥರ ಮಾಡ್ತಿದ್ರೆ ಕುಡಿಬೇಕು ಅಂತ ಅನ್ಸೋದೇ ಇಲ್ಲ, ಟೀ ಮೇಲೆ ಜಿಗುಪ್ಸೆ ಬಂದ್ಬಿಡುತ್ತೆ. ಸೊ ಅದು ಬಿಸಿ ಇದ್ದಾಗಲೇ ನಾನು ಕುಡ್ಕೊಂಡು ಬಿಡ್ತೀನಿ. ಇನ್ನು ಟೀ ಎಲ್ಲ ಕುಟ್ಕೊಂಡು ಇವತ್ತಿನ ರಾತ್ರಿ ಊಟಕ್ಕೆ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಯಾಕಂತ ಅಂದರೆ ಮಧ್ಯಾಹ್ನನೇ ತಿಂದಿದ್ವಿ ಅಲ್ವಾ, ಸೊ ಅದೇ ಹೆವಿ ಅನ್ನಿಸ್ತಿತ್ತು. ಸೊ ಸಿಂಪಲಾಗಿ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಎಷ್ಟು ರುಚಿ ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದಕ್ಕೆ ನಾನು ಬೀಟ್ರೂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಚಪಾತಿ ಮಾಡ್ಕೊಳ್ಳೋಣ ಅಂತ. ಯಾವಾಗಲೂ ನಾವು ಒಂದೇ ಥರ ಚಪಾತಿ ತಿಂತಿರ್ತೀವಿ ಅಲ್ವಾ, ಈ ಥರ ಮಾಡಿಕೊಂಡ್ರೆ ಹೆಲ್ತಿಗೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೀಟ್ರೂಟ್ ಇತ್ತು, ಅದರಲ್ಲಿ ಒಂದು ಬೀಟ್ರೂಟನ್ನು ಅಂದರೆ ಒನ್ ಟೈಮ್ಗಲ್ವ ಒಂದು 4 ಚಪಾತಿ ಆಗೋ ಮಟ್ಟಿಗೆ ಮಾಡ್ಕೊತೀನಿ. ಸೊ ಹಾಗಾಗಿ ಚಿಕ್ಕದಾಗಿರೋ ಒಂದು ಬೀಟ್ರೂಟನ್ನು ನಾನು ಚೆನ್ನಾಗಿ ತೊಳ್ಕೊಂಡು ಆ ಮೇಲ್ಗಡೆ ಇದ್ದ ಸಿಪ್ಪೆ ಎಲ್ಲನೂ ತೆಗೆದು ಇವಾಗ ಅದನ್ನು ಒಂದು ಚಿಕ್ಕದಾಗಿರೋ ಮಿಕ್ಸಿ ಜಾರ್ಗೆ ಎಲ್ಲನೂ ಕೂಡ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ತೇನೆ. ನಾನು ಇದನ್ನು ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಆವಾಗಲೇ ಗೋಧಿ ಹಿಟ್ಟಿತ್ತಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಡ್ರೈ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಚೆನ್ನಾಗಿ ಒಂದು ಸಲ ನಾದ್ಕೊತೀನಿ. ಮನೇಲಿ ಏನಾದರೂ ಹಾಲು ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಹಾಲನ್ನೇ ಬಳಸ್ಕೊತೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ನೀರನ್ನೇ ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಕಲಿಸ್ಕೊತೀನಿ. ಇನ್ನು ಇದಾದಮೇಲೆ ಇದಕ್ಕೆ ಚಪಾತಿಗೆ ಕಾಂಬಿನೇಷನ್ ಆಗಿ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ನನ್ನ ಮಗುಗೆ ಆಟ ಸಾಮಾನಿಗಿನ್ನ ಪಾತ್ರೆಗಳು ಕಂಡ್ರೆ ಅದು ಏನು ಇಷ್ಟನೋ ಗೊತ್ತಿಲ್ಲ, ಇರೋ ಬರೋ ಪಾತ್ರೆಗಳನ್ನೆಲ್ಲನೂ ತೂದು ತೂದು ಬಿಸಾಕ್ತಾ ಇರ್ತಾನೆ. ಸೊ ಹಂಗಾಗಿ ಆ ಪಾತ್ರೆನ ಎತ್ತಿ ಒಂದು ಸಲ ಬಿಸಾಡಿದ್ನ, ಅದು ವಕ್ರವಾಗ್ಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ಅಂತ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ನಾನು ಇಲ್ಲಿ ಎಣ್ಣೆಗೆ ಫ್ರೈ ಮಾಡೋಕ್ಕೆ ಹುಚ್ಚೆಳ್ಳೆಣ್ಣೆನ ನಾನು ಬಳಸ್ಕೊತಿದ್ದೀನಿ. ನಾನು ಬಾಣಂತಿ ಇದ್ದಾಗ ನಾನು ಇದರಲ್ಲಿ ನನಗೆ ತುಂಬ ಅಡುಗೆಗಳು ಮಾಡಿಕೊಡ್ತಿದ್ರು. ಬೇರೆ ಯಾವುದೋ ಆಯಿಲ್ನ ಯೂಸ್ ಮಾಡ್ತಿರಲಿಲ್ಲ. ಹುಚ್ಚೆಳ್ಳೆಣ್ಣೆ ಅಥವಾ ಒಳ್ಳೆಣ್ಣೆ ಅಂತೀವಲ್ಲ ಅದನ್ನು ಬಳಸ್ತಿದ್ರು. ನನಗೆ ಈ ಹುಚ್ಚೆಳ್ಳೆಣ್ಣೆಯಲ್ಲೇ ಮಾಡೋ ಅಡುಗೆ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಮನೇಲಿ ಪಾಪು ಬರ್ತಡೇಲಿ ಫಂಕ್ಷನಿಗೆ ತಂದಿದ್ದ ಐಟಮ್ಗಳಲ್ಲಿ ಮಿಕ್ಕಿತ್ತು, ಅದನ್ನು ನಾನೇ ರಿಟರ್ನ್ ಮಾಡಿರಲಿಲ್ಲ, ನಾನೇ ಮೈಸೂರಿಗೆ ತೊಗೊಂಡು ಬಂದಿದ್ದೆ. ಅದನ್ನು ನಾನಿಲ್ಲಿ ಬಳಸ್ಕೊತಿದ್ದೀನಿ. ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ ಮೀಡಿಯಮ್ ಸೈಜ್ದು ಒಂದು 2 ಟೊಮೊಟೊನ, ಹುಳಿ ಟೊಮೊಟೊನ, ಹಣ್ಣಾಗಿರುವಂಥದ್ದು ಹುಳಿ ಟೊಮೊಟೊ ಹಣ್ಣನ್ನು ಕಟ್ ಮಾಡಿದ್ದೆ ಸಣ್ಣ ಸಣ್ಣಕ್ಕೆ. ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ಈ ಟೈಮಲ್ಲಿ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ಈ ಟೈಮಲ್ಲಿ ಹಾಕೊಂಡ್ಬಿಟ್ರೆ ಟೊಮೊಟೊ ಹಣ್ಣು ಈರುಳ್ಳಿ ಎಲ್ಲ ಸ್ವಲ್ಪ ಉಪ್ಪನ್ನು ಹಿಡಿಯುತ್ತೆ ಮತ್ತು ಬೇಗನೂ ಕೂಡ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ನಾನಿಲ್ಲಿ ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಮನೇಲೇ ಮಾಡಿರ್ತೀವಿ ಅಲ್ಲ ಹುಡಿ ಬೇಳೆ ಸಾಂಬಾರು ಪೌಡ್ರು, ಅದನ್ನು 1.5 ಸ್ಪೂನಷ್ಟು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಇದಕ್ಕೆ ನಾನು 1.5 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನ ಹಾಕ್ಕೊತಿದ್ದೀನಿ. ಇದನ್ನು ನಾನು ಲಾಸ್ಟಲ್ಲಿ ಹಾಕ್ಕೊತಿದ್ದೀನಿ. ಫಸ್ಟೇ ಹಾಕ್ಕೊಂಡ್ಬಿಟ್ರೆ ಈ ತೆಂಗಿನಕಾಯಿ ಎಣ್ಣೆನ ಹೀರ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ನಾನು ಲಾಸ್ಟಲ್ಲಿ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ. ಇನ್ನಿದು ಚಪಾತಿಗೆ, ರೊಟ್ಟಿಗೆ, ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಇವನ್ನು ತಂಗಳ ಅನ್ನಕ್ಕೂ ಕೂಡ ಇದು ಚೆನ್ನಾಗಿರುತ್ತೆ. ಇದನ್ನು ರೆಡಿ ಮಾಡಿಕೊಂಡು ಸ್ವಲ್ಪ ನಾನು ಬೀಟ್ರೂಟದ್ದು ಪ್ಯೂರಿ ಮಾಡ್ಕೊಂಡಿದ್ನಲ್ಲ ಚಪಾತಿಗೆ ಅಂತ, ಅದರಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಸ್ವಲ್ಪ ಫೇಸ್ಗಾಗುತ್ತೆ ಅಂತ ಸ್ವಲ್ಪ 1 ಸ್ಪೂನ್ ಆಗುವಷ್ಟು ನಾನು ಎತ್ತಿಟ್ಕೊಂಡಿದ್ದೆ. ಅದನ್ನು ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು, ಅಂದರೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಕಾಲು ಭಾಗ ಆಗುವಷ್ಟು ನಾನು ಜೇನುತುಪ್ಪನ ಹಾಕ್ಕೊಂಡು ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಅಡುಗೆ ಎಲ್ಲ ಆದಮೇಲೆ ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ. ಮತ್ತು ನಾನಿಲ್ಲಿ ಚಪಾತಿ ಜೊತೆಗೆ ಸಿಂಪಲಾಗಿ ಅನ್ನ ಸಾಂಬಾರು ಕೂಡ ಮಾಡ್ಕೊಂಡು ಬಿಡೋಣ, ತರಕಾರಿ ಹಾಕ್ತೇನೆ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಮನೇಲೇನು ತರಕಾರಿಗಳೇನು ಇಲ್ಲ ಅನ್ನೋ ಟೈಮಲ್ಲಿ ಟೊಮೊಟೊ ಹಣ್ಣಿದ್ರೆ ಸಾಕು, ಇದನ್ನು ಮಾಡ್ಕೊಂಡು ಬಿಡ್ಬೋದು. ಕೆಲವರು ನೀರು ಸಾರು ಅಂತ ಹೇಳ್ತಾರೆ. ಸೊ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು 2 ಟೊಮೊಟೊ ಹಣ್ಣನ್ನು ಬೇಯಿಸಿ ತಣ್ಣಗಾಗೋಕ್ಕೆ ಎತ್ತಿಟ್ಟಿದ್ದೆ. ಅದು ಕೂಡ ತಣ್ಣಗಾಗಿತ್ತು. ಇದನ್ನು ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ತೇನೆ ಕಂಪ್ಲೀಟಾಗಿ ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ.
ಈ ಕಡೆ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆನ ಬಿಸಿಯಾಗೋಕ್ಕೆ ಇಟ್ಕೊಂಡು
ಬಿಸಿ ಆದಮೇಲೆ ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ನಾನು ಅಡುಗೆ ಎಣ್ಣೆನ ಹಾಕ್ಕೊಂಡು ನಂತರ ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಒಂದು 5ರಿಂದ 6 ಸಿಪ್ಪೆ ತೆಗೆದಿರೋ ಬೆಳ್ಳುಳ್ಳಿನ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಮತ್ತು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ನಾನು ಟೊಮೊಟೊ ಪ್ಯೂರಿನ ರುಬ್ಬಿ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ನಮಗೆ ಇವಾಗ ಎಷ್ಟು ನೀರು ಬೇಕೋ, ಎಷ್ಟು ಅಳತೆಲಿ ನೀರು ಬೇಕೋ ಅಷ್ಟನ್ನು ಹಾಕೋಬೇಕು. ನನಗೆ ಇಲ್ಲಿ ಇಬ್ಬರು, ನಾನು ಮತ್ತು ಹಸ್ಬೆಂಡು ಇಬ್ಬರೇ ಇರೋದ್ರಿಂದ ನಾನು ಸ್ವಲ್ಪ ಕಮ್ಮಿ ಸಾಂಬಾರು ಮಾಡ್ಕೊತಿದ್ದೀನಿ. ಜಾಸ್ತಿ ಏನಾದರೂ ಜನ ಇತ್ತು ಅಂತ ಹೇಳಿದ್ರೆ ಒಂದೆರಡು ಟೊಮೊಟೊ ಹಣ್ಣು ಜಾಸ್ತಿ ಹಾಕ್ಕೊಂಡು ನೀರನ್ನು ಕೂಡ ಹೆಚ್ಚಿಸ್ಕೋಬೋದು. ಇದನ್ನು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಇದು ಕುದಿ ಬಂದಮೇಲೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬಂದಮೇಲೆ ನಾನಿಲ್ಲಿ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಹುಣಸೆಹಣ್ಣು ರಸನೂ ಕೂಡ ಕಲಸಿಟ್ಟಿದ್ದೆ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಅದು ಕುದಿ ಬಂದಮೇಲೆ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ನಾನು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಾನಿಲ್ಲಿ ಒಂದು ಸಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಸಲ ಕುದಿಸ್ಕೊಂಡ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದಿದ್ದರು. ಇನ್ನು ಅವ್ರು ಬಂದಮೇಲೆ ಸ್ವಲ್ಪ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೆ. ಅದು ಕೂಡ ಚೆನ್ನಾಗಿ ನೆಂದು ಸಾಫ್ಟ್ ಕೂಡ ಆಗಿತ್ತು. ನಾನು ಒಂದು 4 ಚಪಾತಿ ಆಗೋ ರೀತಿ ರೆಡಿ ಮಾಡ್ಕೊಂಡಿದ್ದು ಹಿಟ್ಟನ್ನು, ಅವರಿಗೆರಡು ನನಗೆರಡು ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಒಲೆ ಮೇಲೆ ತವನ ಕಾಯಕ್ಕೆ ಇಟ್ಕೊಂಡು ತವ ಕಾದಾದಮೇಲೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ನಾನಿಲ್ಲಿ ಲಟ್ಟಣಿಗೆಲಿ ಚಪಾತಿನ ಲಟ್ಟಿಸ್ಕೊಂಡು ನಾನಿಲ್ಲಿ ಎರಡು ಸೈಡನ್ನು ಕೂಡ ಬೇಯಿಸ್ಕೊತಿದ್ದೀನಿ. ಒಂದು ಹೇಳಬೇಕು ಅಂತ ಅಂದರೆ ನನ್ನ ಹಸ್ಬೆಂಡ್ಗೆ ಚಪಾತಿ ಅಷ್ಟು ಇಷ್ಟ ಆಗಲ್ಲ. ಬೇಕಿದ್ದರೆ ಅವ್ರಿಗೆ ಮುದ್ದೆ ಮಾಡಿಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಚಪಾತಿನ ನಾನೇ ಜಾಸ್ತಿ ಇಷ್ಟಪಟ್ಟು ಮಾಡೋದು. ಈವನ್ ನಾನು ಮುದ್ದೆನೂ ಕೂಡ ಮಾಡ್ತೀನಿ. ಕೆಲವೊಂದು ಸಲ ಈ ಥರ ಏನಾದರೂ ಬೀಟ್ರೂಟ್ ಜಾಸ್ತಿ ಇದ್ದಾಗ ಅಥವಾ ಏನಾದರೂ ಪಾಲಕ್ ಸೊಪ್ಪು ಏನಾದರೂ ಮನೇಲಿತ್ತು ಅಂತ ಹೇಳಿದಾಗ ಚಪಾತಿ ಮಾಡ್ಕೊಂಡು ಬಿಡ್ತೀನಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಎಲ್ಲ ಫ್ರೆಶ್ ಅಪ್ ಆಗಿದ್ದರು, ಅವ್ರಿಗೂ ಕೂಡ ಊಟ ಕೊಟ್ಬಿಟ್ಟು ಬೇರೆ ಬೇರೆ ಕೆಲಸ ಎಲ್ಲ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಆಲ್ರೆಡಿ ಟೈಮು ಒಂದು 10:30 11 ಗಂಟೆ ಆಗಿಬಿಡುತ್ತೆ. ಯಾಕೆಂದರೆ ಅವರು ಶಾಪಿಂದ ಬಂದು ಫ್ರೆಶ್ ಅಪ್ ಆಗಿ ರೆಡಿ ಆಗನೇ ಅನ್ನೋ ಅಷ್ಟರಲ್ಲಿ 10:30 11 ಗಂಟೆ ಆಗಿಬಿಡುತ್ತೆ. ಇನ್ನು ನಾನು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇರುತ್ತೆ ಅಲ್ವಾ, ಅದನ್ನು ಕೂಡ ಮುಗಿಸ್ಕೊಂಡು ಬಿಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಏನಾದರೂ ಪಾತ್ರೆ ತೊಳೆಯೋದಿರ್ಬೋದು, ಎಲ್ಲ ಕೌಂಟ್ರು ಟಾಪು ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ಅಲ್ವಾ. ಸೊ ಹಾಗಾಗಿ ಫಸ್ಟು ಫೇಸ್ ಪ್ಯಾಕ್ ಹಾಕ್ಕೊಂಡು ಬಿಡೋಣ, ಅದಕ್ಕೆ ಅಂತ ಟೈಮ್ ಕೊಟ್ಟರೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಫಸ್ಟು ಫೇಸ್ ಪ್ಯಾಕೆಲ್ಲ ಹಾಕ್ಕೊಂಡು ಪಾತ್ರೆ ಎಲ್ಲನ ತೊಳ್ಕೊಂಡು ಬಿಡ್ತೀನಿ. ಫೇಸ್ ಪ್ಯಾಕ್ ಹಾಕ್ಕೊಂಡು ಅದಕ್ಕೊಂದು 10-15 ನಿಮಿಷ ವೆಯ್ಟ್ ಮಾಡೋ ಬದಲು ಈ ಥರ ಫೇಸ್ ಪ್ಯಾಕ್ ಹಾಕ್ಕೊಂಡು ಪಾತ್ರೆ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಒಂದು 15 ಮಿನಿಟ್ಸ್ ಆಗುತ್ತೆ. ಸೊ ಬೆಳಿಗ್ಗೆಗೂ ಸ್ವಲ್ಪ ಚಿಯಾ ಸೀಡ್ಸ್ ಬೇಕಿತ್ತು, ಅದನ್ನು ಕೂಡ ನೆನೆ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಊಟ ಆದಮೇಲೆ ಬಿಸಿನೀರು ಕುಡಿಬೇಕಲ್ವ, ಅದಕ್ಕೂ ಸ್ವಲ್ಪ ಬಿಸಿನೀರು ಇಟ್ಟೆ. ಅಷ್ಟರಲ್ಲಿ ಟೈಮ್ ಆಲ್ರೆಡಿ ಒಂದು 10 ಮಿನಿಟ್ಸ್ ಆಗಿತ್ತು. ಇನ್ನು ಫೇಸೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಐಸ್ ಕ್ಯೂಬ್ನು ಕೂಡ ಹಾಕ್ಕೊಂಡು ಮಸಾಜ್ ಕೂಡ ಮಾಡ್ಕೊತೀನಿ. ಐಸ್ ಕ್ಯೂಬಲ್ಲಿ ಒಂದು 2ರಿಂದ 3 ನಿಮಿಷ ಈ ಥರ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಫೇಸು ಕೂಡ ಗ್ಲೋ ಬರುತ್ತೆ ಮತ್ತು ಓಪನ್ ಪೋರ್ಸ್ ಕೂಡ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಸಂಡೇಯ ವ್ಲಾಗು. ವಿಡಿಯೋನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್.